ಮಹಾಲಿಂಗಪುರ ಪಟ್ಟಣದಲ್ಲಿ ಶುಕ್ರವಾರ ಮುಂಜಾನೆಯಿಂದ ಸುರಿಯುತ್ತಿರುವ ನಿರಂತರ ಮಳೆಯ ಪರಿಣಾಮ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಮನೆಯ ಗೋಡೆ ಕುಸಿದು ಹನ್ನೊಂದು ವರ್ಷದ ಬಾಲಕ ದರ್ಶನ್ ನಾಗಪ್ಪ ಲಾತೂರು ಮೃತಪಟ್ಟಿದ್ದಾನೆ. ಬಾಲಕನ ಸಹೋದರ ಶ್ರೀಶೈಲ್ ಗಾಯಗೊಂಡಿದ್ದು, ಖಾಸಗಿ ಆಸ್ಪತ್ರೆಗೆ ಆತನನ್ನ ದಾಖಲಿಸಲಾಗಿದೆ. ಬಾಲಕನ ಕುಟುಂಬ ಪತ್ರಾಸ್ ಅಂದರೆ ತಗಡಿನ ಶೆಡ್ನಲ್ಲಿ ವಾಸವಿದ್ದು, ಶನಿವಾರ ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಇವರ ಪಕ್ಕದ ಮನೆಯ ಗೋಡೆ ಕುಸಿದು ಪತ್ರಾಸ್ ಮೇಲೆ ಬಿದ್ದಿದೆ. ಪತ್ರಾಸ್ ಕೆಳಗೆ ಮಲಗಿದ್ದ ಬಾಲಕ ದರ್ಶನ್ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಬಾಲಕನ ತಾಯಿ ರೂಪಾ ಹಾಗೂ ಸಹೋದರಿ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬಾಲಕನ ತಂದೆ ನಾಗಪ್ಪ ಕೆಲಸದ ನಿಮಿತ್ತವಾಗಿ ಹೊರಗೆ ಹೋಗಿದ್ರು ಅಂತ ತಿಳಿದು ಬಂದಿದೆ. ಮಗನನ್ನು ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. Bureau report, J B T V news, Mahalingpur.
ನೋಡ್ತಿರ್ಬೋದು, ನಾವು ಅಂಬೇಡ್ಕರ್ ಸರ್ಕಲ್ ಮಾಲಿಂಪುರದಲ್ಲಿ ಇದ್ದೀವಿ. ನಿನ್ನೆ ನಿರಂತರ ಮಳೆಯಿಂದ ಮುಂಜಾನೆ ನಾಲ್ಕು ಗಂಟೆಗೆ ಮನೆ ಆ, ಮಗ್- ಮಗ್ಗಲಿನ ಮನೆ ಕುಸಿದು ಎರಡು ಮಕ್ಕಳಿಗೆ ಹಾನಿಯಾಗಿದೆ. ಅದರಲ್ಲಿ ಒಂದು ಮಗು ಆ, ಸ್ಥಳದಲ್ಲೇ ತೀರ್ಕೊಂಡಿದೆ, ಇನ್ನೊಂದು ಮಗು ಆ, ಕೋಮಾದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಅವರು ಎಲ್ಲರೂ ಏನ್ ಹೇಳ್ತಾ ಇದಾರೆ ಅಂದ್ರ, ಅವ್ರಿಗೆ ಇರಾಕೆ ಸದ್ಯಕ್ಕೆ ಮನೆ ಇಲ್ಲ, ಒಂದ್ ಸರ್ಕಾರದಿಂದ ಮನೆ ಹಾಕೊಡ್ಬೇಕು, ಅದ್ರ ಜೊತೆಗೆ ತೀರ್ಕೊಂಡಂತ ಮಕ್ಕಳಿಗೆ ಪರಿಹಾರ ಕೊಡ್ಬೇಕು ಅಂತ ಅವರ ಆಗ್ರಹ ಆಗಿದೆ. ದಯವಿಟ್ಟು ಆ, ಕರ್ನಾಟಕ ಸರ್ಕಾರ ಇತ್ತ ಕಡೆ ಗಮನ ಹರಿಸ್ಬೇಕು, ಇಲ್ಲಿ ತೊಂದರೆ ಆದಂತ ಕುಟುಂಬಕ್ಕೆ ನೆರವು ನೀಡ್ಬೇಕಂತೇಳಿ ಆ, ಮಾಧ್ಯಮದಿಂದ ಅವರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ. ನೀವೆಲ್ಲರೂ ನೋಡಿದ್ರಿ, ನಿರಂತರ ಮಳೆಯಿಂದ ಆ, ಒಂದು ಮಗು ಆಲ್ರೆಡಿ ಮನೆ ಬಿದ್ದ ಆ, ತೀರ್ಕೊಂಡೈತಿ, ಇನ್ನೊಂದ್ ಮಗು ಕೋಮಾದಲ್ಲಿ ಹೋಗೈತಿ. ಅದ್ರ ಸಂಬಂಧಪಟ್ಟಂಗ ಹಿರಿಯರು ಇದಾರ, ಅವ್ರು ಏನು ಅದ್ರ ಬಗ್ಗೆ ಆ, ಹೇಳ್ತಾರ ಕೇಳೋಣ. ಅಣ್ಣ, ನಿಮ್ಮ ಹೆಸರು?
ಶ್ರೀಕಾಂತ್ ಶ್ರೀ ಶ್ರೀಕಾಂತ್ ಶ್ರೀಕಾಂತ್.
ಶ್ರೀಕಾಂತ್. ಹಾ ಹಾ ರೀ.
ನಾ ಸರ್ಕಾರಕ್ಕೆ ಮನವಿ ಮಾಡೋದಂದ್ರೆ, ಸತತ ಮಳೆಯಿಂದ ಇಲ್ಲಿ ಮನಿ ಬಿದ್ದು ಹಾನಿಯಾಗಿ ಎರಡು ಹುಡುಗರ ಮೇಲೆ ಅಪಘಾತ ಐತಿ. ಅದಕ್ಕೆ ಒಂದು ಹುಡುಗ ಜಾಗ ಮೇಲೆ ಸ್ಪಾಟ್ ಸ್ಪಾಟ್ ಮೇಲೆ ತೀರ್ಕೊಂಡೈತಿ. ಒಂದ್ ಹುಡುಗ ಸ ದವಾಖಾನೆ ಆ ರೀತಿ ಹಾಸ್ಪಿಟ್ಲ್ನಾಗ ಇದು ಮಾಡಿ ಕೋಮಾದಾಗ ಐತಿ. ಅದಕ್ಕೆ ಸರ್ಕಾರದಿಂದ ನಮ್ಗ ಏನೈತಿ, ನಮ್ಗೆ ಅನ್ಯಾಯ ಐತಿ. ಅದಕ್ಕೆ ನಮ್ಗೆ ಸಹಾಯ ಮಾಡ್ಬೇಕಂತೇಳಿ, ಮನಿ ಹಾಕಿಸ್ಕೊಡ್ಬೇಕಂತೇಳಿ, ಮತ್ತ ಮಾಡ್ಬೇಕಂತ ಹೇಳಿ ನಾನ್ ಪರಿಹಾರ ಕೊಡ್ಬೇಕಂತ ನಾ ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಪರಿಹಾರ. ಹಾ, ಮಾಲಿಂಗಪ್ಪ, ಈಗ ನಿಮ್ಗೆ ಏನಾಗ್ಬೇಕ್ರಿ ತೀರ್ಕೊಂಡಾರ ಹುಡುಗರು?
ಈ ಮಾಮ ಕಟ್
ಮೊಮ್ಮಕ್ಕಳು. ಈಗ ನೀವು ಸರ್ಕಾರಕ್ಕೆ ಏನ್ ಹೇಳಕ್ ಮಾಡ್ತೀರಿ? ಹಿಂಗ್ ಘಟನೆ ಆಗೈತಿ, ಏನ್ ಹೇಳ್ತೀರಿ ಸರ್ಕಾರ?
ನಮ್ಗ ಹಾನಿ ಆಗೈತ್ರಿ.
ಹಾ ರೀ.
ಇದ ಇದ್ ಬಿದ್ದ ಗ್ವಾಡಿ ಬಿದ್ದ.
ಹಾ ರೀ.
ಮತ್ತ ನಮ್ಮ ಹುಡುಗರಿಗೆ ಏನಾರ ಪರಿಹಾರ ಅದು ಇದನ್ ಮಾಡ್ಬೇಕ್ರಿ, ಮನಿ ಹಾಕಿಸ್ಕೊಡ್ಬೇಕ್ರಿ.
ಹಾ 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 ರೀ. ಸರ್ಕಾರಕ್ಕೆ ನೀವು ಅವ್ರಿಗೆ ಏನ್ ಹೇಳ್ತೀರಿ? ಅವ್ರ ಮನೆ ಒಂದ್ ಮನೆ ಹಾಕೊಡ್ಬೇಕು, ಸರ್ಕಾರ ಅವ್ರಿಗೆ ಪರಿಹಾರ ನೀಡ್ಬೇಕಂತ ಹೇಳತ್ತೀರಿ.
ಹಾ, ಪರಿಹಾರ ನೀಡ್ಬೇಕು.
ಈಗ ಯಾರು ಬಂದಾಗ್ಯಾರನ್ರಿ ಅಧಿಕಾರಿಗಳು?
ಬಂದ್ ಹೋಗ್ಯಾರ್ರಿ,
ಹಾ, ಏನ್ ಹೇಳ್ಯಾರ್ರಿ?
ಹಾಕಿಸ್ಕೊಡ್ತೀವಿ ಅಂದಾರ.
ಸಾಹೇಬ್ರ, ಎಂ ಎಲ್ ಎ ಸಾಹೇಬ್.
ಲಕ್ಕಪ್ಪ ಲಾತೂರ್.
ಹಾ ಲಕ್ಕಪ್ಪ ಲಾತೂರ್.
ಲಕ್ಕಪ್ಪ ಲಾತೂರ್.
ಹಾ ರೀ. ಈ ಘಟನೆ ಬಗ್ಗೆ ನಿಮ್ಗೆ ಏನ್ ಅನಿಸ್ತೈತಿ?
ಈಗ ಇದು ಮಳೆ ಬಹಳ ಆಗಿದ್ರ ಸಂಬಂಧ ಮನೆ ಬಿದ್ದದ.
ಹಾ
ಮತ್ತ ಎರಡು ಹುಡುಗರ ಇದು ಹಾನಿ ಆಗಿದಾವ.
ಹಾ
ಮತ್ತ ತ- ಪರಿಹಾರ ಹಣ ಕೊಡಿಸ್ಬೇಕು.
ಹಾ ಮನೆ ಹಾಕಿಸ್ಕೊಡ್ಬೇಕು ಸರ್ಕಾರ.
ಮತ್ತ ಮನೆ ಹಾಕಿಸ್ಕೊಡ್ಬೇಕು. ಸರ್ಕಾರಕ್ಕೆ ನಾವು ಒಂದ್ ಮನೆ ಮಾಡ್ತೀವಿ.
ಹಾ.